ವಾಚು ಉಂಗುರ ಪಡೆಯುವ ನಿರ್ದೇಶಕ ನಾನಲ್ಲ, ಸುಳ್ಳು ಆರೋಪ ಮಾಡಿದ್ರೆ ಕಾನೂನು ಹೋರಾಟ ಖಂಡಿತ. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಿದ್ದಲಿಂಗಪ್ಪ ಅವರಿಂದ ಮಾಜಿ ಅಧ್ಯಕ್ಷ ಪಂಚಾಕ್ಷರಿಗೆ ನೇರ ಎಚ್ಚರಿಕೆ. ನಾನು ರೈತರಿಂದ ಹಣ ಪಡೆದು ರಾಜಕೀಯ ಮಾಡುವ ದುಸ್ಥಿತಿಗೆ ತಲುಪಿಲ್ಲ. ವಾಚು, ಉಂಗುರ ಅಥವಾ ಕೈ ಚೈನುಗಳನ್ನ ಉಡುಗೊರೆಯಾಗಿ ಪಡೆಯುವ ಅಗ್ಗದ ನಿರ್ದೇಶಕ ನಾನಲ್ಲ ಎಂದು ತುಮಕೂರು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಿದ್ದಲಿಂಗಪ್ಪ ವಿರೋಧಿಗಳಿಗೆ ಖಡಕ್ ತಿರುಗೇಟು ಕೊಟ್ಟಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ತಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಿದ್ದ ಮಾಜಿ ಅಧ್ಯಕ್ಷ ಪಂಚಾಕ್ಷರಿ ಮತ್ತು ಇತರರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾನನಷ್ಟ ಮೊಕದ್ದಮೆ: ಯಾವುದೇ ಆಧಾರವಿಲ್ಲದೆ ನನ್ನ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಿರುವ ಪಂಚಾಕ್ಷರಿ ಮತ್ತು ತಂಡದ ವಿರುದ್ಧ ಶೀಘ್ರದಲ್ಲೇ ಮಾನನಷ್ಟ ಮೊಕದ್ದಮೆ ಹೂಡುವುದಾಗಿ ಸಿದ್ದಲಿಂಗಪ್ಪ ಎಚ್ಚರಿಸಿದ್ದಾರೆ. ತಾಲೂಕಿನ ಸೊಸೈಟಿಗಳಿಂದ ಅಥವಾ ರೈತರಿಂದ ನಾನು ಹಣ ಪಡೆದಿದ್ದೀನಿ ಅಂತ ಸಾಬೀತುಪಡಿಸಿದ್ರೆ ಆ ಕ್ಷಣವೇ ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡಲು ಸಿದ್ಧ ಅಂತ ನೇರ ಸವಾಲ್ ಹಾಕಿದ್ರು. ಯೂನಿಯನ್ ಬ್ಯಾಂಕ್ ಚುನಾವಣೆಯಲ್ಲಿ ಹಿಂದುಳಿದ ವರ್ಗದ ವಿಜಯಕುಮಾರ್ ಅವರಿಗೆ ಬೆಂಬಲ ಕೊಟ್ಟಿದ್ದಕ್ಕಾಗಿ ದ್ವೇಷ ಸಾಧಿಸಲು ಈ ಸುಳ್ಳು ಆರೋಪಗಳನ್ನ ಮಾಡಲಾಗ್ತಾ ಇದೆ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ನನ್ನ ಅವಧಿಯಲ್ಲಿ ಸಾಲದ ಪ್ರಮಾಣವನ್ನ 42 ಕೋಟಿಯಿಂದ 88 ಕೋಟಿಗೆ ಏರಿಸಲಾಗಿದೆ. ಜಿಲ್ಲೆಯಲ್ಲಿ ಮಧುಗಿರಿ ಬಿಟ್ರೆ ತುರುವೇಕೆರೆ ಎರಡನೇ ಸ್ಥಾನದಲ್ಲಿ ಇದೆ ಅಂತ ಬ್ಯಾಂಕ್ ಅಧ್ಯಕ್ಷ ರಾಜಣ್ಣ ಅವರೇ ಶ್ಲಾಘಿಸಿದ್ದಾರೆ. ಮಾದಿಹಳ್ಳಿ ಸೊಸೈಟಿ ಸೂಪರ್ ಸೈಡ್ ಆಗಲು ಹಿಂದಿನ ನಿರ್ದೇಶಕರ ಅವ್ಯವಹಾರವೇ ಕಾರಣ. ಅಸ್ತವ್ಯಸ್ತವಾಗಿದ್ದ ಸೊಸೈಟಿಗಳನ್ನ ಸರಿಪಡಿಸಿ ರೈತರಿಗೆ ಸಕಾಲದಲ್ಲಿ ಸಾಲ ಸಿಗುವಂತೆ ಮಾಡಿದ್ದೇನೆ ಅಂತ ಅವರು ವಿವರಿಸಿದ್ರು. ಅಮಾಯಕರನ್ನ ಮುಂದೆ ಬಿಟ್ಟು ಪ್ರೆಸ್ ಮೀಟ್ ಮಾಡಿಸುವ ಬದಲು ಇದರ ಹಿಂದೆ ಇರುವ ಅಸಲಿ ವ್ಯಕ್ತಿಗಳೇ ನೇರವಾಗಿ ಬಂದು ಮಾತನಾಡಲಿ. ಸೊಸೈಟಿಗಳನ್ನ ಹಾಳು ಮಾಡುವ ಸಂಚನ್ನ ಜನರೇ ತೀರ್ಮಾನಿಸುತ್ತಾರೆ.
ಮೇಲೆ ಆಪಾದನೆ ಮಾಡಿದ್ದಾರೆ, ಮತ್ತೆ ಅದ್ರ ಕಾನೂನು ರೀತಿ ಹೋರಾಟ ಮಾಡೋದು ಸೆಕೆಂಡ್ರಿ. ಅದ್ರ ಜೊತೆಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ತೊರ್ಮಾನಹಳ್ಳಿ ಸೊಸೈಟಿಲಿ ನಾನು ಮಾವಿನಹಳ್ಳಿ ಮುಂದೆ ದೇವಸ್ಥಾನದಾಗ ಬಂದು ಪ್ರಮಾಣ ಮಾಡಲಿ ಮಗನ್ ಕರ್ಕೊಂಡು ಅಂತ ಹೇಳ್ತಾರೆ. ಅವರು ನಾವು ನಮ್ಮ ಬೋರ್ಡ್ನವರೆಲ್ಲ ಹೋಗಿ 5 ಲಕ್ಷ ರೂಪಾಯಿ ದುಡ್ಡು ವಾಪಸ್ ಕೊಡ್ತೀವಿ ಅಂತ ಇಸ್ಕೊಂಬಂದಿಲ್ಲ ಅಂತ ಪ್ರಮಾಣ ಮಾಡಲಿ, ನಾನು ಪ್ರಮಾಣ ಮಾಡೋಕೆ ನಾನು ರೆಡಿ ಇದ್ದೀನಿ, ಅದ್ರಾಗ ಏನು ಎರಡು ಮಾತಿಲ್ಲ. ಜೊತೆಗೆ FDRಗಳೆಲ್ಲ ತೆಗ್ದು ತೆಗ್ದು ತೋರಿಸ್ತಾರಲ್ಲ, ಇವರು ಇಲ್ಲಿಗೆ 6 ವರ್ಷದಿಂದ ನಿರ್ದೇಶಕರಾಗಿದ್ದಾರೆ, 3 ವರ್ಷ ಅವರು ಅಧ್ಯಕ್ಷರಾಗಿದ್ದಾರೆ, 2ರಿಂದ 3 ವರ್ಷ ಅಧ್ಯಕ್ಷರಾಗಿದ್ದಾರೆ. ಆ 3 ವರ್ಷ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಇವ್ರನ್ನ ಯಾರು ದುಡ್ಡು ವಸೂಲು ಮಾಡಬೇಡ ಅಂತ ಯಾರು ಹೇಳಿದ್ರು? ಯಾರು ಅಡ್ಡ ಹೋಗಿದ್ರೆ? ಅಧ್ಯಕ್ಷರು ಮತ್ತು ಕಾರ್ಯದರ್ಶಿನೇ ಬೋರ್ಡ್ ಸುಪ್ರೀಂ. ಸದಸ್ಯರು ಅವ್ರು ಹೇಳಿದಕ್ಕೆ ಸೈನ್ ಹಾಕೋದು ಅಷ್ಟೇ. ಒಂದು ಮೀಟಿಂಗ್ ಕರೆದಾಗ ಬರ್ತಾರೆ, ಸೈನ್ ಹಾಕ್ತಾರೆ. ಅದ್ರ ಜೊತೆಯಲ್ಲಿ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಯೂನಿಯನ್ ಚುನಾವಣೆನೇ ಮೂಲ ಕಾರಣ. ಯೂನಿಯನ್ ಚುನಾವಣೆ ಬಂದಾಗ ಅವರು ವಿಜಯಕುಮಾರ್ ಅವ್ರನ್ನ ಅವರೊಬ್ಬರೇ, ಬೋರ್ಡ್ನವ್ರು ಬೇರೆ ಯಾರು ಇಲ್ಲ. ದಯವಿಟ್ಟು ನಾನು 11 ಜನದ ಬಗ್ಗೆ ನಾನು ಮಾತಾಡಲ್ಲ. ಅವರೊಬ್ಬರು ಇಲ್ಲ ಆಗಲ್ಲ ಬೇರೆ ಮಾಡ್ಬೇಕು ಅಂತ ನಾವ್ ಹೇಳುದು. ತಾಲೂಕಿನಲ್ಲಿ ಸಾಮಾಜಿಕ ನ್ಯಾಯ ಇರಬೇಕು. ನಮಗೆ DCC ಬ್ಯಾಂಕಿಗೆ ನಮ್ಮನ್ನು ಅಧ್ಯಕ್ಷರು ಮಾಡಿದ್ದಾರೆ.
ನಿರ್ದೇಶಕರು ಮಾಡಿದ್ದಾರೆ. TAPCMSಗೆ ಪ್ರಬಲ ಕೋಮದ ಒಕ್ಕಲಿಗರನ್ನು ಮಾಡಿದ್ವಿ. ಒಂದು ಹಿಂದುಳಿದ ವರ್ಗಕ್ಕೂ ಒಂದು ಆದ್ಯತೆ ಕೊಡಲೇಬೇಕು ಅಂತ ಹೇಳಿ ನಾವು ವಿಜಯಕುಮಾರ್ ಅವ್ರಿಗೆ ಮಾಡೋಕ್ಕೆ ಶುರು ಮಾಡಿದಾಗ್ಲಿಂದಲೇ ಇದು ಭಿನ್ನಮತ ಶುರುವಾಗಿದ್ದು. ಅದಕ್ಕೆ ಮೊದಲು ಅವರೇ ನಮ್ಮ ಮಾಜಿ ಡೈರೆಕ್ಟರ್ ಮೇಲೆ ಈ ಬಿಲ್ಡಿಂಗಿಗೆ 6 ಲಕ್ಷ ರೂಪಾಯಿ ಖರ್ಚಾಗತ್ತೆ, 18 ಲಕ್ಷ ರೂಪಾಯಿ ಡ್ರಾ ಮಾಡ್ಯಾರ ಅಂತ ಜನರಲ್ ಬಾಡಿನಲ್ಲಿ ಹೇಳ್ಯಾರ. ನೀವು ಯಾರೋ ಪತ್ರಿಕಾ ಮಿತ್ರರು ಬಂದಿದ್ರೆ ಕೇಳಿಸ್ಕೊಂಡಿರ್ತೀರ. ಹಂಗ ಮಾಡಿದ್ರೆ ದಿಢೀರ್ನೆ ಅದೊಂದು ಯಾವುದೋ ಒಂದು ಚುನಾವಣೆ ವಿಷಯನ ಮೇಲ್ನೋಟಕ್ಕೆ ಇಟ್ಕೊಂಡು ಅವಾಗ್ಲಿಂದ ದ್ವೇಷ ಸಾಧಿಸ್ಕೊಂಡು ಮುಂದೆ ಎಲ್ಲ ಹಂತ ಹಂತವಾಗಿ ಮಾಡ್ಕೊಂಬಂದ್ರು. ಅದ್ರ ಜೊತೆಗೆ ಯಾವುದೇ ಕಾರಣದಿಂದಲೂ ತೊರ್ಮಾನಹಳ್ಳಿ ಸೊಸೈಟಿ ಯಾವುದೇ ರೀತಿ ಇದಾಗಿಲ್ಲ, ಅವ್ಯವಹಾರ ಆಗಿಲ್ಲ ಮತ್ತು ದುಸ್ಥಿತಿಗೂ ಬಂದಿಲ್ಲ. ಅವ್ರದ್ದು ಆಲ್ರೆಡಿ 3 ಚಿಲ್ಲರೆ ಇವರು FD ಸಾಲ ಕೊಟ್ಟಿದ್ದಾರೆ, 2 ಚಿಲ್ಲರೆ ಇವ್ರಿಗೆ ಇವ್ರಿಗೆ ಕೊಡ್ಬೇಕಾಗಿರೋದಿದೆ. ಈಗ ಒಬ್ಬರಿಗೆ ಸಾಲ ಕೊಟ್ಟಿರ್ತಾರೆ, FDರು ಏಕಕಾಲಕ್ಕೆ ಎಲ್ಲರೂ ಏಕಕಾಲಕ್ಕೆ ಬರ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ. ನಿಮ್ ಇಕ್ಕಿರೋ FDನ ಅದು ದುಡ್ದು ನಿಮಗೆ ಬಡ್ಡಿ ಕೊಡ್ಬೇಕು. ಅದ್ರ ಬಿಟ್ಬಿಟ್ಟು ನಮ್ಮ FD ನಮ್ಮ ಅಕೌಂಟ್ನಲ್ಲಿ ಮಡಿಕೊಂಡಿದ್ರೆ ನಿಮಗೆ ದುಡ್ಡು ಬಡ್ಡಿ ಕೊಡೋಕ್ಕಲ್ಲ. ಅದಕ್ಕೋಸ್ಕರ ಬೋರ್ಡ್ನವ್ರು ಏನ್ ಮಾಡ್ತಾರೆ, ವ್ಯಾಪಾರ ಸಾಲ ಕೊಡ್ತಿರ್ತಾರೆ. ಇವರೇ ಕೊಡಿಸಿ ಇವರೇ ಕಟ್ಟದಂಗೆ ಕಿರಿಕ್ ಮಾಡ್ಕೊಂಡು ಆಮೇಲೆ ವ್ಯಾಪ್ತಿ ಮೀರಿ ಇಲ್ಲಿಗೆ 6 ವರ್ಷದ ಹಿಂದೆ ವ್ಯಾಪ್ತಿ ಮೀರಿ ನಮ್ಮ ಮಾಜಿ ನಿರ್ದೇಶಕರು ತುರುವೇಕೆರೆಯಲ್ಲೆಲ್ಲ ಸಾಲ ಕೊಡಿಸಿದ್ದಾರೆ. ತದನಂತರ ಅದು ವಸೂಲಾಗಿಲ್ಲ. ಹೋಗ್ಲಿ ಅವರು ಏನ್ ಮಾಡ್ತಾರೆ, FD ದುಡ್ಡು ಇಸ್ಕೊ ಹೋಗಿಂತಾರೆ. ಅಟ್ಲೀಸ್ಟ್ ಅವರು ಸಾಲ ಕೊಡಿಸಿರೋ ದುಡ್ಡನ್ನು ವಾಪಸ್ ಹೋಗಿ ಕಟ್ರು ಅಂತ ಹೇಳ್ಬೇಕಂತ ಅವ್ರ ಧರ್ಮ. ಅದೇನೋ ಅವ್ರ ಮನಸ್ಸಿನಲ್ಲಿ ಏನಿದೆಯೋ ಗೊತ್ತಿಲ್ಲ. ವಿಜಯ್ ಇವ್ರು ಯಾರೋ ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು ಹುಳಿ ದ್ರಾಕ್ಷಿ ಹಣ್ಣು ಅಂತ. ಹಂಗೆ ಅವರು ಅನುಭವಿಸ್ತಲೇ ಇರೋದು ಇನ್ನೊಬ್ರು ಅನುಭವಿಸ್ಬಾರ್ದು, ಅವ್ರು ನೆಮ್ಮದಿಯಾಗಿ ಇರಬಾರ್ದು ಅಂತಲ್ಲ ಏನೋ ಅವ್ರ ಉದ್ದೇಶ. ದಯವಿಟ್ಟು ಅವ್ರು ಏನಾರ ಮಾಡ್ಲಿ, ಭಗವಂತ ನೋಡ್ತಾನೆ. ಯಾವುದೇ ಆದ್ರೂ ನಾನು ಏನು ಅನ್ನೋದಕ್ಕೆ ನಾನು ಮುಂದೆ ದೇವರಾಜಣ್ಣ ಒಂದ್ ಬೆಟ್ಟು ತೋರಿಸಿದ್ರೆ 4 ಬೆಟ್ಟು ನನಗೆ ತೋರಿಸುತ್ತೆ, ಲೇ ನಿನ್ನ ಯೋಗ್ಯತೆ ನೋಡ್ಕೊ ಫಸ್ಟ್, ದೇವರಾಜಂಗೆ ಯಾಕೆ ತೋರಿಸ್ತೀಯ ಅಂತ. ಆ ರೀತಿ ಭಗವಂತ ನೋಡ್ಕೊಳ್ಳಿ ಎಲ್ಲದನ್ನು ಅಂತ ಹೇಳಿ. ಜೊತೆಗೆ ಕೊಡಿಗೇಹಳ್ಳಿ ಸೊಸೈಟಿದು ನಮ್ಮ ಮಂಚಗೌಡರು ಆಪಾದನೆ ಮಾಡಿರು, ಮಂಚಗೌಡರು ಬಂದಿದ್ರು. ನಾನು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ದೇವರಾಜಣ್ಣವರು ನಮ್ಮ ಸೊಸೈಟಿ ಸದಸ್ಯರಿದ್ದಾರೆ, ಅವರು ಹಿಂದೆ ಸಾಲ ತಗೊಂಡಿದ್ದಾರೆ, ಈಗಲೂ ಸಾಲ ತಗೊಂಡಿದ್ದಾರೆ, ಇಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಸಾಲ ತಗೊಂಡಿದ್ದಾರೆ. ನಮ್ಮ ಬೋರ್ಡ್ ಬರೋದಕ್ಕೆ ಮೊದಲು ಸುಮಾರು 50ರಿಂದ 55 ಲಕ್ಷ ರೂಪಾಯಿ ಜನಗಳ ದುಡ್ಡನ್ನು ಕೊಡದಲ್ಲೇ ನಮ್ಮ ಸೆಕ್ರೆಟರಿ ಮತ್ತು ಬೋರ್ಡ್ನವರು ಎಷ್ಟು ಇನ್ವಾಲ್ವ್ಮೆಂಟ್ ಗೊತ್ತಿಲ್ಲ, ಅವ್ಯವಹಾರ ಮಾಡಿದ್ರು. ಆಗ ನಾವು ಆ ಸೆಕ್ರೆಟರಿನ ರಿಲೀವ್ ಮಾಡ್ದಲೆ ಎಲ್ಲ ಸೇರಿ ಆ ಕಾನೂನು ಚೌಕಟ್ಟಿನೊಳಗೆ ಹಾಕೊಂಡು ಮತ್ತೆ 18,20,000 ರೂಪಾಯಿ ಒಂದು ಡ್ರಾಯಲ್ ಅನ್ನ 2 ವರ್ಷ ರೈತರಿಗೆ ಕೊಟ್ಟಿರಲ್ಲ. ಅವರೇ ಎಡಗೈಲಿ ಸೇನೆ ಹಾಕೋರೋ ಬಲಗೈಲಿ ಸೇನೆ ಹಾಕೋರೋ ಅವರೇ ರಿನ್ಯೂವಲ್ ಮಾಡ್ಕೊಂಡಿದ್ರು. ನಮ್ಮ ಕಾಲದಲ್ಲಿ ಯಾವ್ದಾದ್ರು ಒಂದು ಹಂತದಾಗಿದ್ರೆ ದಯವಿಟ್ಟು ನಮ್ಮ ಪತ್ರಿಕಾ ಮಿತ್ರರು ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ಎಲ್ಲರ ಮುಂದೆ ನೇರವಾಗಿ ಕೇಳಕ್ ಇಷ್ಟಪಡ್ತೀವಿ. ತದನಂತರ 45-50 ಲಕ್ಷ, 50 ಲಕ್ಷದ ಮೇಲೆ ನಮ್ದು ಸೊಸೈಟಿ ಸಾಲ ಇತ್ತು. ಮತ್ತೆ ನಮ್ಗೆ ನಮ್ಮ ನಂಜುಂಡಪ್ಪ ಹೇಳಿದ್ರು ಬಿಲ್ಡಿಂಗ್ ವಿಷಯ. ಆ ಬಿಲ್ಡಿಂಗ್ ವಿಷಯ ಬಂದಾಗ ನಮ್ಮ ಸೊಸೈಟಿಗೆ ಅವರೇ ಆಫರ್ ಕೊಟ್ಟಿದ್ದು. ನಾವು ಅವಾಗ ಏನು ಡೈರೆಕ್ಟರ್ ಆಗಿರಲ್ಲ, ಅವರೇನು ನಮ್ಮ ಬಿಲ್ಡಿಂಗ್ ಕೊಡ್ತೀವಿ ನಿಮ್ಮ ಸೈಟ್ ಕೊಡಿ ಅಂದಾಗ ನಮ್ಮ ನಂಜುಂಡಪ್ಪರು ಎಲ್ಲ ಟಾರೋ ಮಾಡಿ ಪಾಪ ಏನೋ ಒಳ್ಳೇದಾಗ್ಲಿ ಅಂತ ಮಾಡಿಕೊಟ್ರು. ಜೊತೆಗೆ ರಿಜಿಸ್ಟರ್ ಮಾಡಿಸಿರು, ಬರೀ ಸುಮ್ಮನೆ ಬರೀ ಬಾಯಿ ಮಾತಾಗ್ಲಿಲ್ಲ. ನಮ್ಮ ಸೈಟ್ ಬರ್ಕೊಟ್ಟಿದ್ದಕ್ಕೆ ನಮ್ಮ ದುಡ್ಡು, ಅವ್ರ ಬಿಲ್ಡಿಂಗ್ ಬರ್ಕೊಟ್ಟಿದ್ದಕ್ಕೆ ಅವ್ರ ದುಡ್ಡು. ಬರ್ಕೊಟ್ಟಾದ್ಮೇಲೆ ಮತ್ತೆ ಅದೇನೋ ಭಗವಂತ ಅವ್ರಿಗೆ ಬುದ್ಧಿ ಏನ್ ಬುದ್ಧಿ ಕೊಟ್ಟ ಏನು ಮ್ಯಾಜಿಕ್ ನಡೀತೋ ಗೊತ್ತಿಲ್ಲ. ನಿಮ್ಮ ಬಿಲ್ಡಿಂಗ್ ನಿಮ್ಮ ಸೈಟ್ ಬೇಡ, ನಿಮ್ಮ ಸೈಟ್ನಲ್ಲಿ ಏನೇನೋ ಸಮಸ್ಯೆ ಇದೆ, ನಿಮ್ಮ ಸೈಟ್ ನೀವು ಬರ್ಸ್ಕೊಳ್ಳಿ, ನಮ್ಮ ಬಿಲ್ಡಿಂಗ್ ನಮಗೆ ಬರ್ಕೊಡಿ ಅಂದಾಗ ಪಾಪ ಎಲ್ಲ ಆಗಿನ ಬೋರ್ಡ್ನಲ್ಲಿ ನಮ್ಮ ನಂಜುಂಡಪ್ಪ ಎಲ್ಲ ಹೋರಾಟ ಮಾಡಿರು. ನಾನು ಒಂದ್ ದಿವಸ ಮಾಜಿ ನಿರ್ದೇಶಕರು ನೇರ ಒಂದು ಮಾತು ಕೇಳಿದಾಗ, ನಿಮ್ಮ ಬೋರ್ಡ್ ಸೂಪರ್ ಸೈಡ್ ಮಾಡಿ ನಾವು ಅಡ್ಮಿನಿಸ್ಟ್ರೇಟ್ ಆಗಿ ಮಾಡಿಸ್ಕೊತೀವಿ ಇದ್ರು. ಆ ಭಗವಂತ ನೋಡಿ ಕೇಳಿ ಅಡ್ಮಿನಿಸ್ಟ್ರೇಟ್ ಹಾಕೋದು ಎಲ್ಲ ಅವನಿಗೆ ಬಿಟ್ಟಿದ್ದು, ನಾವು ಮಾಡಕ್ ಹೋಗಲ್ಲ. ಆ ಥರ ಮಾಡಿ ನಮ್ಗೆ 2 ರಿಜಿಸ್ಟ್ರೇಷನ್ ಖರ್ಚು ಲಾಸು. ತದನಂತರ ನಾವು ಒಂದೆರಡು ವರ್ಷದಲ್ಲೇ ಆ ಸೈಟ್ ಮೇಲೆ ಏನು ಅಲಿಗೇಷನ್ ಇತ್ತು ಎಲ್ಲರನ್ನೂ ಮನವೊಲಿಸಿ ರಿಕ್ವೆಸ್ಟ್ ಮಾಡಿ ಆ ಎಲ್ಲ ಸಮಸ್ಯೆ ಬಗೆಹರಿಸಿ 40 ಚಿಲ್ಲರೆ ಸಾಲ ಇದ್ದಿದ್ರಾಗೆ ನಾವು ಇವತ್ತ 25, 70 ಒಂದು ಬಿಲ್ಡಿಂಗ್ ಸುಸಜ್ಜಿತವಾದ ಬಿಲ್ಡಿಂಗ್ ಕಟ್ಟಿ 25,000 ರೂಪಾಯಿ ಬಾಡಿಗೆ ನಮ್ಮ ಸೊಸೈಟಿಗೆ 25,000 ರೂಪಾಯಿ ಬಾಡಿಗೆ ಬರ್ತಾ ಇದೆ. ನಮ್ಮ ಸೊಸೈಟಿಲಿ ಇಬ್ರಿಗೆ ಸಂಬಳ ಆಗ್ತಾ ಇದೆ. ನಮ್ಮ ಸೊಸೈಟಿಲಿ ನಾಳೆ ದಿವಸ ಎಂಥ ದುಸ್ಥಿತಿ ಬಂದರೂ ಕೂಡ ಇಬ್ರು ಸಿಬ್ಬಂದಿಗೆ ನಮ್ಮಲ್ಲಿ ನಮ್ಮ ಬಿಲ್ಡಿಂಗ್ನಿಂದ ಆದಾಯ ಬರ್ತಾ ಇದೆ. ಅದ್ರ ಜೊತೆಗೆ ಏನು ಹೇಳ್ತಾರೆ, ನಮ್ಮ ಹಿಂದಿನ ಬೋರ್ಡ್ನಲ್ಲಿ ಏನೇನು ನಡೆದಿತ್ತು ಅಂತ ಗೊತ್ತಿದೆ ಅವ್ರಿಗೆ. ಅವರು ಯಾವುದೇ ಕಾರಣದಿಂದ ಸೊಸೈಟಿಲಿ GBM ಮಾಡ್ತಿರ್ಲಿಲ್ಲ, ಸೊಸೈಟಿಲಿ ಮೀಟಿಂಗ್ ಮಾಡ್ತಿರ್ಲಿಲ್ಲ, ರೆಡ್ಡಿ ಹೋಟ್ಲಾಗೆ ಅವ್ರದ್ದೆಲ್ಲ ಮಾಡೋರು. ನಮ್ಮ ಕಾಲದಲ್ಲಿ ನಮ್ಮ ಸೊಸೈಟಿ ಬಿಲ್ಡಿಂಗ್ ಒಳಗೆ ಬಂದ್ರೆ ದೇವಸ್ಥಾನಕ್ಕೆ ಬಂದಂಗಾತೆ, ಅಷ್ಟು ಶುಚಿತ್ವ ಮತ್ತು ಅಷ್ಟು ನೀಟಾಗಿ ಮಾಡಿಕೊಂಡಿದ್ದಾರೆ ನಮ್ಮ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಎಲ್ಲ ತಾಲೂಕಿನ ಎಲ್ಲ ಸೊಸೈಟಿಯವರು. ಮೊದಲಿಗೂ ಈಗ ಏನಿದೆ ಅಂತ ಗೊತ್ತಿದೆ. ನಾವು ಡೈರೆಕ್ಟರ್ ಆಗಿ ಗೆದ್ದ ಮೇಲೆ ಚುನಾವಣೆ ಎಲ್ಲ ಸೊಸೈಟಿಗಳನ್ನು ವೀಕ್ಷಣೆ ಮಾಡಿದಾಗ 5ರಿಂದ 6 ಸೊಸೈಟಿನ ಅಸ್ತವ್ಯಸ್ತವಾಗಿ ಹೋಗಿತ್ತು. ನಾವು ಅದನ್ನು ತಗೊಂಡೋಗಿ DCC bank ನಮ್ಮ ಅಧ್ಯಕ್ಷರ ಕಡೆ ಗಮನಕ್ಕೆ ತಂದಾಗ, ರೀ ಇವೆಲ್ಲವನ್ನು ತಗೊಂಡೋಗಿ ಅಲ್ಲಿ ಹೇಳ್ತಾರ ಅಂತ ನಮ್ಮ ಸೆಕ್ರೆಟರಿಗಳು ಅವ್ರವ್ರ ಕೈಲಿ ಹೇಳ್ ಕಳಿಸಿದ್ರು. ತಪ್ಪು, ಈಗ ಗ್ಯಾಂಗ್ರೀನ್ ಆಗಿದೆ, ಅದನ್ನು ಮುಚ್ಕೊಂಡು ಎಷ್ಟು ದಿನ ಅಂತ ಮುಚ್ಕೊಂಡು ಇಡಕ್ ಸಾಧ್ಯ? ಸತ್ಯ ಮಾದೇಹಳ್ಳಿ ಸೊಸೈಟಿ ನಾವು ಮಾಡಿದ್ದಲ್ಲ ಸ್ವಾಮಿ, ಪಾಪದ ಕೂಡ ಅವ್ರದ್ದು ಅವ್ರ ಕಾಲ ದಿನ ತೀರ್ಸಕ್ಕಾಗಿಲ್ಲ. ಅವ್ರು ಏನ್ ಮಾಡ್ತಿದ್ರು, 10 ವರ್ಷ ಡೈರೆಕ್ಟರ್ ಆಗಿದ್ದಾಗ, 10 ವರ್ಷ ನಿರ್ದೇಶಕರಾಗಿ ಮಾದೇಹಳ್ಳಿ ಸೊಸೈಟಿಗೆ ಏನ್ ಮಾಡ್ತಿದ್ರು ಸ್ವಾಮಿ? ಎಷ್ಟು ಜನ ಸೆಕ್ರೆಟರಿಗಳು ಸೂಸೈಡ್ ಮಾಡ್ಕೊಂಡವ್ರೆ. ಕಣ್ಕೂರ್ ಸೊಸೈಟಿ ಏನಾಯ್ತು, ಕೋಲ್ಘಟ್ಟ ಸೊಸೈಟಿದು ಒಂದು ಡ್ರಾಯಲ್ ರಿನ್ಯೂವಲ್ ಆಗಿದ್ರೆ ಅವ್ರದ್ದು ಅವತ್ತ ಮನ್ನಾ ಹಾಕಿತ್ತು 1 ಕೋಟಿ ಚಿಲ್ಲರೆ, ಅದನ್ನ ಡ್ರಾಯಲ್ ಎತ್ತಿಕ್ಕಿರು. ಅದನ್ನ ಯಾರು ನಮ್ಮ ಕಾಲದಲ್ಲಿ ಒಂದೇ ಒಂದು ರೆಕಾರ್ಡ್, ಒಬ್ಬ ರೈತ ಸಿದ್ಲಿಂಗಪ್ಪ ಹಿಂಗ್ ಮಾಡಿದ್ದಾನೆ ಅಂತ ಒಬ್ಬ ರೈತ ಹೇಳಿದ್ರೆ ನಾನು ಇವತ್ತ ಇಲ್ಲಿಂದ ಬಿಟ್ಟು ಹೋಗಿ ರೆಡಿ ಇದ್ದೀನಿ. ಅದ್ರ ಜೊತೆಗೆ ಹೇಳ್ತಾರೆ ಹಂಗೆ ಹಿಂಗೆ ದುಡ್ಡು ಅಂತ. ಭಗವಂತ ನಾನೇ, ನಾನು ಯಾವ ಸೊಸೈಟಿಲಿ ಉಂಗುರ ಬ್ರಾಸ್ಲೆಟ್ ಕೇಳಿಲ್ಲ ಸ್ವಾಮಿ, 10 ರೂಪಾಯಿ ದುಡ್ಡು ನಾನು ಕೇಳಿಲ್ಲ. ಅದು ನಮ್ಮ ಜನಕ್ಕೂ ಗೊತ್ತಿದೆ ಅವ್ರು ಯಾರ್ಯಾರ್ದು. ಆಮೇಲೆ ಮೊನ್ನೆ ಇಲ್ಲಿ ಪ್ರೆಸ್ ಮೀಟ್ ಮಾಡೋದು ನಡಿಬೇಕಾದ್ರೂ ಕೂಡ ಎಲ್ಲ ಒಳಗೆ ಕಳಿಸ್ತಿದ್ದಾರೆ ಯಾರು ಅಂತ ನಮ್ಗೆ ನಮ್ಮ ಪತ್ರಿಕಾ ಮಿತ್ರರಿಗೂ ಗೊತ್ತಿದೆ. ನೇರವಾಗಿ ಅವರೇ ಕುಂತ್ಕೊಂಡು ಮಾಡ್ಲಿ, ಪ್ರೆಸ್ ಮೀಟ್ ಬೇಡ ಅಂತ ಹೇಳಿದ್ವಿ ನಾವು. ನನ್ನ ತಪ್ಪಿದ್ರೆ ನೇರವಾಗಿ ಖಂಡಿಸ್ಲಿ, ಅದಕ್ಕೆ ಬಿಟ್ಬಿಟ್ಟು ಬೇರೆಯವ್ರನ್ನ ಅಮಾಯಕರನ್ನೆಲ್ಲ ಯಾಕೆ ಬಲಿ ಕೊಡ್ಬೇಕು ಅಂತ ಹೇಳ್ತಾ. ಮತ್ತು ತಂಡದಲ್ಲಿ ಅವ್ರು ಯಾವ ಸತ್ತಿರವು ಹಳೆ ಪಾಣಿ ತಂದ್ಬಿಟ್ಟು ಅವನು ನಮ್ಮ ರಘು ಅವರು ಮಾಡಿದ್ದಾರೆ. ನೇರವಾಗಿ ಅವ್ರು ಮೀಟಿಂಗ್ ಕರೀಲಿ, ಸೊಸೈಟಿಗೆ ಹೋಗ್ತೀನಿ, ಸೊಸೈಟಿಲಿ ಅವ್ನಿಗೆ ಉತ್ತರ ಕೊಡ್ತೀನಿ. ಏನು ಪತ್ರಿಕೆ ತಗೊಂಡ್ ಬರೋದ್ ಬೇಕಿಲ್ಲ. ನಾನು ನಿರ್ದೇಶಕನಾಗೋದಕ್ಕೆ ಮೊದಲು 42 ಕೋಟಿ ಸಾಲ ಇತ್ತು ಸ್ವಾಮಿ. ನಾನು ನಿರ್ದೇಶಕನಾದ ಮೇಲೆ 82 ಕೋಟಿ 88 ಕೋಟಿ ಸಾಲ ಇದೆ. ಈಗ 8 ಕೋಟಿ 90 ಲಕ್ಷ ಆಲ್ರೆಡಿ ಮಂಜೂರಾಗಿದೆ. ಜೊತೆಗೆ ನಮ್ಮ ಅಧ್ಯಕ್ಷರೇ ಪ್ರತಿಯೊಂದು ಕಡೆನೂ ಹೇಳಿದ್ದಾರೆ, ಮಧುಗಿರಿ ಬಿಟ್ರೆ ತುರುವೇಕೆರೆನ ಹೈಯೆಸ್ಟ್ ಸಾಲ, ಸಿದ್ಧಗಂಗಾ ಮತ್ತೆ ಒಂದು ಎಲೆಕ್ಷನ್ ತಗೊಂಡೋಗ್ತಾನೆ ಅಂತ. ನಮ್ಮ ಕರ್ತವ್ಯ ಅದು. ನನಗೆ ನೀವೆಲ್ಲ ಓಟಾಗಿ ಗೆಲ್ಸಿ ಕಳಿಸಿರೋದು ಯಾಕೆ ಹೇಳಿ? ಏನೋ ನಮ್ಮ ತಾಲೂಕು ಏನೋ ಮಾಡ್ಲಿ ಅಂತ. ಖಂಡಿತವಾಗ್ಲೂ ಯಾವ ಸೊಸೈಟಿನೂ ಕೂಡ 2 ಕೋಟಿಗಿಂತ ಕಮ್ಮಿ ಇಲ್ಲ ಸ್ವಾಮಿ. 2ರಿಂದ 6 ಕೋಟಿವರೆಗೂ ಸಾಲ ಇದೆ ಒಂದೊಂದು ಸೊಸೈಟಿಗೆ. ಅವ್ರ ಕಾಲದಲ್ಲಿ 1.5 80 ಲಕ್ಷ. ಅದು ಬೇಡ ಸ್ವಾಮಿ. ಬೈತರಸಳ್ಳಿ ಸೊಸೈಟಿಯಲ್ಲಿ ಯಾರೋ ಬಂದಿದ್ರೆ ಕೇಳಿ ನೋಡಿ, ಅವ್ರ ಸೊಸೈಟಿನೇ ಮುಳುಗಿಸಿದ್ರು ಅವರು. ಆ ಸೊಸೈಟಿ ಎಲಿಜಿಬಲ್ ಇಲ್ದಂಗೆ ಮಾಡಿದ್ರು. ನಾವು ಕನ್ವಿನ್ಸ್ ಮಾಡಿ ರಾಜಣ್ಣವ್ರನ್ನ, ಇಲ್ಲ ಸರ್, ಆ ಥರ ದಯವಿಟ್ಟು ತುರುವೇಕೆರೆಯಲ್ಲಿ ಏನಾರು ಇದ್ರೆ ರುದ್ರಪ್ಪರ ಮೇಲೆ ಹೋಗಿ ಚಾಡಿ ಹೇಳಿರು, ರುದ್ರಪ್ಪವ್ರನ್ನ ಕೆಟ್ಟರು ಮಾಡಿ ಹೇಳಿ. ಅಲ್ಲಿಂದ ನಮ್ಮ ಮಾಜಿ ಶಾಸಕರು ನಂಜೇಗೌಡರು ಕಾರ ನಡು ರೋಡಾಗ ಹಿಡಿದ್ರು. ಬೈತರಸಳ್ಳಿ ಸೊಸೈಟಿ ಮೇಲೆ ಸೊಸೈಟಿನ ಮುಳುಗ್ಸಕ್ ಹೋದ್ರು. ಭಗವಂತನ ಸತ್ಯವಾಗ್ಲೂ 24 ಸೊಸೈಟಿಲಿ ಒಂದು ಸೊಸೈಟಿ ಅಥವಾ ಒಬ್ಬ ನಿರ್ದೇಶಕ ಅಥವಾ ಒಬ್ಬ ಸಾರ್ವಜನಿಕರು ನನ್ನ ಬಗ್ಗೆ ಅಂತ ಆಪಾದನೆ ಇದ್ರು ದಯವಿಟ್ಟು ಹೇಳಿ. ನಾನು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿದ್ದೇನೆ. ಜೊತೆಗೆ ಇನ್ನೂ ಹೆಚ್ಚಿಗೆ ಅವರು ಹೇಳಿರುವಂತ ನಾನೇನು ಎದುಗೊಂದಲ್ಲ, ಇನ್ನೂ ನನ್ನ ಶಕ್ತಿ ಮೀರಿ ನಮ್ಮ ನಂಬ್ಕೊಂಡಿರ್ತಕ್ಕ ನಮ್ಮ 24 ಸೊಸೈಟಿಗೆ ಇನ್ನೂ ಹೆಚ್ಚಿನ ಹೋರಾಟ ಮಾಡ್ತೀನಿ ಅಂತ ಹೇಳಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದ್ರೆ ನಿಮ್ಮೆಲ್ಲರಿಗೂ ಒಂದ್ಸಿ.
ಈ ಸಂದರ್ಭದಲ್ಲಿ ಟಿಎಪಿಎಂಎಸ್ ಅಧ್ಯಕ್ಷ ರಮೇಶ್ ಗೌಡ, ಯೂನಿಯನ್ ಬ್ಯಾಂಕ್ ನಿರ್ದೇಶಕ ವಿಜಯಕುಮಾರ್, ವಿವಿಧ ಸೊಸೈಟಿಗಳ ಅಧ್ಯಕ್ಷರು ಆದ ಓಂಕಾರ ಮೂರ್ತಿ, ತೊರೆಮಾವಿನಹಳ್ಳಿ ಡಿಪಿ ರಾಜು ಕಲಕೆರೆ, ವೀರೇಂದ್ರ ಪಾಟೀಲ್ ಕೋಳಘಟ್ಟ ಹಾಗೂ ಮುಖಂಡರು ಆದ ಯದುಕುಮಾರ್, ಪ್ರಸನ್ನಕುಮಾರ್ ಸೇರಿ ಹಲವರು ಉಪಸ್ಥಿತರಿದ್ದರು. ಸುರೇಶ್ ಕುಮಾರ್ ರಿಟೇಕ್. Suresh Babu M, Rashtra Kranti News, Turuvekere.